ನಂದೀಶ್ವರ ಮುನೇಶ್ವರ ಪೂರ್ಣಕುಂಭಾಭಿಷೇಕ, ಹೆಲಿಕಾಪ್ಟರ್ ಪುಷ್ಪವೃಷ್ಟಿಮಾಡಿ ದೇಗುಲ ಲೋಕಾರ್ಪಣೆ. ಹೌದು ವೀಕ್ಷಕರೇ, ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಸೋಲೂರು ಹೋಬಳಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಕಳ್ಳಿಪಾಳ್ಯ ಗ್ರಾಮದಲ್ಲಿ ನೆಲೆಸಿರುವ ಸುಮಾರು ವರ್ಷಗಳ ಇತಿಹಾಸವುಳ್ಳ ಐತಿಹಾಸಿಕ ಕ್ಷೇತ್ರ ಎಂದೇ ಪ್ರಸಿದ್ಧವಾಗಿರುವ ಕಳ್ಳಿಪಾಳ್ಯ ಗಜಪಥದ ಬೆಟ್ಟ ಸಾಲುಗಳ ತಪ್ಪಲಿನಲ್ಲಿ ಕಟ್ಟಿರುವ ನೂತನ ಕಲ್ಲಿನ ದೇಗುಲವನ್ನು ಆಗಮಶಾಸ್ತ್ರದ ಪ್ರಕಾರ ಹೋಮಗಳನ್ನು ಆಯೋಜನೆ ಮಾಡಿ ರಂಗನಾಥ ಸ್ವಾಮೀಜಿಗಳ ನೇತೃತ್ವದಲ್ಲಿ ಪೂಜಾ ಕಾರ್ಯಗಳು ಜರುಗಿದವು. ಹೊಸ ಕಲ್ಲಿನ ದೇಗುಲದಲ್ಲಿ ಈ ಹಿಂದೆ ಪೂಜಿಸಲಾಗುತ್ತಿದ್ದ ವಿಗ್ರಹವನ್ನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ರಂಗನಾಥ ಸ್ವಾಮೀಜಿಗಳು ಮಾತನಾಡಿ, ಭಕ್ತರ ಸಹಕಾರ ಅವರ ಮನೋಭಿಲಾಷೆಯಂತೆ ಕಲ್ಲಿನ ದೇಗುಲವನ್ನು ನಿರ್ಮಾಣ ಮಾಡಿ ಪೂರ್ಣ ಕುಂಭಾಭಿಷೇಕ ನೆರವೇರಿಸಲಾಗಿದೆ. ಈ ಜಾಗದಲ್ಲಿ ಈಶ್ವರ ಮತ್ತು ವಿಷ್ಣು ಎರಡು ದೇವರುಗಳನ್ನು ಆರಾಧನೆ ಮಾಡುತ್ತಿದ್ದು, ನಂದೀಶ್ವರನನ್ನು ವಿಶೇಷವಾಗಿ ಆರಾಧಿಸುವ ಪದ್ಧತಿಯನ್ನು ರೂಢಿಸಿಕೊಂಡಿದ್ದೇವೆ. ಜೊತೆಗೆ ಸತ್ಯ, ನ್ಯಾಯ, ನಿಷ್ಠೆ, ಧರ್ಮಗಳನ್ನು ಆಚರಿಸುವಂತಹ ಧರ್ಮ ಪ್ರದೇಶವನ್ನು ಈ ಸ್ಥಳದಿಂದ ಭಕ್ತರಿಗೆ ನೀಡುವ ಕೆಲಸ ಮಾಡುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ವೃದ್ಧಾಶ್ರಮ ಮತ್ತು ಗೋಶಾಲೆ ನಿರ್ಮಾಣವನ್ನು ಮಾಡಲಿದ್ದೇವೆ ಎಂದರು. ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿಯೇ ನಿರ್ಮಲಾನಂದನಾಥ ಶ್ರೀಗಳು ಮತ್ತು ಸಿದ್ಧಗಂಗೆಯ ಸಿದ್ಧಲಿಂಗೇ ಶ್ರೀಗಳು, ನಂಜಾವಧೂತ ಸ್ವಾಮೀಜಿಗಳು ಆಗಮಿಸಿ ಕುಂಭಾಭಿಷೇಕ ನೆರವೇರಿಸಿ ಪ್ರಥಮ ಪೂಜೆಯನ್ನು ವಿಗ್ರಹಕ್ಕೆ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ನಿರ್ಮಲಾನಂದ ಸ್ವಾಮೀಜಿ, ಸಿದ್ಧಲಿಂಗ ಸ್ವಾಮೀಜಿ, ರಾಮನಗರದ ಅನ್ನದಾನೇಶ್ವರ ಶ್ರೀಗಳು, ಮಾಜಿ ಶಾಸಕ ಎ ಮಂಜುನಾಥ್, ಕೆಪಿಸಿಸಿ ರಾಜ್ಯ ಕಾರ್ಮಿಕ ಸಂಘಟನಾ ಕಾರ್ಯದರ್ಶಿ ಹನುಮಂತಯ್ಯ, ಶಾಸಕ ಬಾಲಕೃಷ್ಣ, ಶಾಸಕ ಶ್ರೀನಿವಾಸ್, ಮಾಜಿ ಎಂಎಲ್ಸಿ ದೇವೇಗೌಡ, ಎಚ್ಎಂ ಕೃಷ್ಣಮೂರ್ತಿ ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಆಗಮಿಕರು ಹಾಗೂ ಸಾವಿರಾರು ಜನಸಂಖ್ಯೆಯಲ್ಲಿ ದೇಗುಲದ ಭಕ್ತಾದಿಗಳು ಹಾಜರಿದ್ದರು.
ಭಕ್ತರ ಸಮ್ಮುಖದಲ್ಲಿ ಭಕ್ತರು ಕೊಟ್ಟಂತಕ್ಕಂಥ ಹರಕೆಯ ರೂಪಿನಲ್ಲಿ ಅವರು ಕೊಟ್ಟಂತಕ್ಕಂಥ ಒಂದು ದೇಣಿಗೆಯಲ್ಲಿ ತನ್ನ ಸ್ವಾರ್ಥ ಅನ್ನೋದನ್ನ ಬಿಟ್ಟು ಸ್ವಾಭಿಮಾನದಿಂದ ಆ ಭಗವಂತನ ಒಂದು ಕೃಪೆಗೆ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೇವೆ. ಇದು ಹಿಂದೆ 20 ವರ್ಷದ ಅಂತರದಲ್ಲಿ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರು, ಶಿವಕುಮಾರ ಸ್ವಾಮೀಜಿಯವರು, ಇದೇ ನಮ್ಮ ಕೊಕ್ಕಲಗಿರದ ಸ್ವಾಮೀಜಿಯವರು, ನಂಜಾವಧೂತ ಸ್ವಾಮೀಜಿಯವರು, ಬೇಲಿಮಠದವರು 13 ವರ್ಷದಲ್ಲಿ ಗುಡಿಯನ್ನು ಕಟ್ಟಬೇಕು ಅಂತ ಹೇಳಿ ಇಡೀ ನನ್ನ ಭಕ್ತವೃಂದದವರು ಎಲ್ಲರೂ ಕೂಡ ಕಲ್ಲನ್ನು ಹೊಡೆಸಿ ನಿರ್ಮಾಣ ಮಾಡಿದರು. ಎಲ್ಲರೂ ಕೂಡ ಪೂಜೆಯನ್ನು ಮಾಡಿದರು. ಶಿವಕುಮಾರ ಸ್ವಾಮೀಜಿಯವರು ಒಂದು ಮಾತನ್ನು ಹೇಳಿದರು, ಏನು ಹೇಳಿದ್ರಪ್ಪ ಅಂದರೆ, ರಂಗನಾಥಾನಂದ ಸ್ವಾಮೀಜಿಯವರೇ, ಬಡ ಮಕ್ಕಳಿಗೆ ಅನ್ನ ಕೊಡ್ತೀರಾ, ಬಡ ಮಕ್ಕಳಿಗೆ ಮಾಂಗಲ್ಯವನ್ನು ಕೊಡ್ತೀರಾ, ಬಡ ಮಕ್ಕಳಿಗೆ ವಿದ್ಯಾದಾನವನ್ನು ನೀವು ಯಾಕೆ ಕೊಡಬಾರ್ದು ಅಂತ ಕೇಳಿದಾಗ, ಈ ದೇವಸ್ಥಾನಕ್ಕೆ ವಂಚಿತ ಅಂತಕ್ಕಂಥ ಹರಕೆಯ ರೂಪಿನಲ್ಲಿ ಕೊಟ್ಟಂಥ ಹಣವನ್ನು ಪಡೆದು ಅದನ್ನು ತಗೊಂಡೋಗಿ ನಾನು ಸ್ಕೂಲು ಅಂದರೆ ಇದೇ ವಾಜರಳ್ಳಿ ಪಕ್ಕದ ಗ್ರಾಮದ ಒಬ್ಬ ಬಡ ಮಗಳು 1 ಎಕರೆ ಜಾಗವನ್ನು ದಾನವಾಗಿ, ಜಾಗ ಇರಲಿಲ್ಲ ಸ್ಕೂಲ್ ಕಟ್ಟೋದಕ್ಕೆ, ಅವರು ನುಡಿದಂತಕ್ಕಂಥ ಒಂದು ನುಡಿ ಒಂದು ಭವ್ಯವಾದಂತಕ್ಕಂಥ ಒಂದು ನುಡಿ ಆಯಿತು. ಜಾಗನೂ ಆಯಿತು, 4 ವರ್ಷ ಸ್ಕೂಲು ಆಯಿತು. ಇವತ್ತು 400 ಮಕ್ಕಳು ಅನ್ನದಾಸೋಹ, ವಿದ್ಯಾಭ್ಯಾಸ, ಅವರಿಗೆ ಉಚಿತವಾಗಿ ಅಂತಕ್ಕಂಥ ಬಟ್ಟೆ ಎಲ್ಲವನ್ನು ಕೂಡ ಕೊಟ್ಟು, ನಾನು ದೇವ್ರನ್ನೇನಾದರೂ ನೋಡಬೇಕು ಅಂದ್ರೆ ಆ ಮಕ್ಕಳ ಮುಖಾಂತರವಾಗಿ ನೋಡಬೇಕು ಅಂತ ನಿಮ್ಮಲ್ಲಿ ಎಲ್ಲರಲ್ಲೂ ಕಳಕಳಿಯನ್ನು ಇಟ್ಕೊಳ್ತೀನಿ. ಏಕೆಂದರೆ ಈಗ ನನ್ನ ಇಷ್ಟ ನೆರವೇರಬೇಕಾದ್ರೆ ಒಂದು ರುದ್ರ ಆಶ್ರಮ ಆಗಬೇಕು. ಏಕೆಂದರೆ ಇವತ್ತು ಸಾವಿರಾರು ಜನ ನಾನು ನೋಡ್ತಾ ಇದ್ದೀನಿ, ತಂದೆ ತಾಯಿಗಳು ಏನಾಗಿದ್ದಾರೆ ಅಂತ. ಬಡ ಮಕ್ಕಳಿಗೆ ಒಂದು ಹಾಸ್ಟೆಲ್ ಆಗಬೇಕು, ಗೋವಿಗೆ ಒಂದು ಶಾಲೆ ಆಗಬೇಕು, ಅಂದರೆ ಗೋಶಾಲೆ, ಇಷ್ಟನ್ನು ಕೂಡ ನಿರ್ಮಾಣ ಮಾಡಬೇಕು ಅಂತ ಹೇಳಿ ನಾನು ಮಾತನ್ನು ಕೊಟ್ಟಿದ್ದೀನಿ. ಅದನ್ನು ಮುಂದಿನ ದಿನದಲ್ಲಿ ನೀವೆಲ್ಲರೂ ಕೂಡ ನೋಡ್ತೀರಿ. ಅದನ್ನು ಈಗೇನು ನಾನು ಮಾಡಿಕೊಟ್ಟಿದ್ದೀನಿ, ನಾನು ಏನು ಒಂದು ಸಿಸ್ಟನ ಮಾಡಿ ಇಡೀ ನನ್ನ ಭಕ್ತರ ಕೈಗೆ ದಾರಿಯನ್ನು ಎರೆದು ಕೊಟ್ಟಿದ್ದೀನೋ, ಇದಕ್ಕೆ ಯಾವ ಧಕ್ಕೆಯನ್ನು ಬರದಂತೆ ಅವರು ನಡೆಸ್ಕೊಂಡು ಹೋಗ್ಬಿಟ್ರೆ ಇದಕ್ಕಿಂತ ನಾನು ಪುಣ್ಯ ಏನು ಬೇಕಾಗಿಲ್ಲ, ನನಗೇನು ಬೇಕಾಗಿಲ್ಲ.
ಒಟ್ಟಾರೆಯಾಗಿ ಇವತ್ತು ಅಭೂತಪೂರ್ವವಾದಂಥ ಕಾರ್ಯಕ್ರಮ. ಮೊದಲು ಅದರ ಹೆಲಿಕಾಪ್ಟರಲ್ಲಿ ಕುಂಭಾಭಿಷೇಕ ಕಾರ್ಯಕ್ರಮಕ್ಕೆ ಪುಷ್ಪಾರ್ಚನೆ ಮಾಡಿದ್ದು ಅಭೂತಪೂರ್ವವಾಗಿತ್ತು.
ಅದು ಹೆಲಿಕಾಪ್ಟ್ರಲ್ಲಿ ಖುಷಿ. ನಾನು ಹೇಳಿದ್ದೆ, ಹೂವು ಹಾಕೋದಕ್ಕೆ ಮೊದಲು ಮಳೆ ಬರ್ತದೆ, ಮಳೆ ಬಂದಾದ್ಮೇಲೆ ಹೂವನ್ನು ಹಾಕ್ತೀನಿ ಅಂತ ನಾನು ಮಾತು ಕೊಟ್ಟಿದ್ದೆ. ಆದರೆ ಇಡೀ ನನ್ನ ಭಕ್ತರು ಅದೊಂದ ನಾವು ಮಾಡಿಸ್ಲೇಬೇಕು ಅಂತ ಪಟ್ಟು ಹಿಡಿದ್ರು. ಅದು ನಾನು ಕಣ್ಣಲ್ಲೂ ನೋಡಲಿಲ್ಲ, ನಾನು ಸ್ತ್ರೀಗಳ ಜೊತೆ ಮಾತಾಡ್ಕೊಂಡು ಕುಂತ್ಕೊಂಡೆ. ಆದರೆ ಇವತ್ತು ಎಲ್ಲ ಭಕ್ತರು ಕೂಡ ಸಂತೋಷವಾಗಿ ಆ ಪುಷ್ಪಹಾರವನ್ನು ಸ್ವೀಕರಿಸಿ ಭಗವಂತನ ಒಂದು ಗುರಿಗೆ ಭಾಗಿಯಾಗಿದ್ದಾರೆ ಅನ್ನೋ ನಂಬಿಕೆ ನಾನು ತಿಳಿದಿದ್ದೀನಿ.
ಓಕೆ.